Hi, Nirmala Hosmani ಕಿಚನ್ಗೆ ಸ್ವಾಗತ. ಇವತ್ತು ಟೊಮೆಟೊ ಹಣ್ಣು ಹಣ್ಣದಿಂದ ಚಟ್ನಿ ಮಾಡಿ ತೋರ್ಸತ್ತೀನಿ ನಿಮಗೆ. ಮತ್ತು ಹಿಂದ್ಕಿನ ವಿಡಿಯೋದಾಗ ಹಸಿ tomato chutney ಮಾಡಿ ತೋರಿಸಿದ್ದೀನಿ, ಅದು ಭಾರಿ ಮಸ್ತ್ ಆಗೈತಿ ನೋಡಿ. ಇವನ್ನ ಸ್ವಚ್ಛಗೆ ತೊಳ್ಕೊಂಡು ಬಂದು ಇಟ್ಕೊಂಡೇನಿ. ಮತ್ತು ಇವು ಎಷ್ಟು ಐದು ಟೊಮೆಟೊ ಅದಾವೆ, ಐದು ಟೊಮೆಟೊದ ಚಟ್ನಿ ಮಾಡಿ ತೋರಿಸ್ತೀನಿ. ಮತ್ತು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ ನಿಮಗೆ. ನೋಡಿ, ಇವಿಷ್ಟು ಹಿಂಗೆ ಕಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಹುರಿದು ಮಾಡೋದು, ಇದು ಹುರಿದು ಮಾಡಿ ತೋರಿಸ್ತೇನೆ ನಿಮಗೆ. ಚಟ್ನಿ ದೋಸೆ ಜೊತೆ ನಡಿತೈತಿ, ಚಪಾತಿ ಜೊತೆ ನಡಿತೈತಿ, ಪೂರಿ ಜೊತೆ ನಡಿತೈತಿ, ಅನ್ನದ ಜೊತೆ ನಿಮಗೆ ಯಾವಾಗ ಬೇಜಾರಾದಾಗ ಸಾರದು ಮಾಡ್ಲಾರ್ದಾಗ ಅದ್ರ ಜೊತೆ ಹಚ್ಕೊಂಡು ನೀವು ಉಣ್ಬೋದು. ಭಾಳ ಚಲೋ ಆಕ್ಕತಿ, ಬಾಯಾಗ ರುಚಿನೂ ಆಕ್ಕತಿ. ಮಾಡಿ ತೋರಿಸ್ತೇನೆ ನೋಡಿ. ಇಲ್ಲೊಂದು ಕಡಾಯಿ ಇಟ್ಕೊಂಡೇನಿ, ನೀವು ಫ್ಯಾನ್ ಅಂತಾರಲ್ಲ, ಕಡಾಯಿ ಇಟ್ಕೊಂಡೇನಿ. ಮತ್ತು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತೇನೆ. ಒಂದು ತುಪ್ಪ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಇವು ಟೊಮೆಟೊ ಹಿಂಗೆ ಇಡೋದು, ಡಬ್ಬ ಇಡೋದು. ನಾ ಇವು ಜವಾರಿ ಟೊಮೆಟೊ ತೊಗೊಂಡೇನಿ. ನಿಮಗೆ ಜವಾರಿ ತೊಗೋರಿ, ಬೇಕಾದ್ರೆ ಹಬ್ರೇಡ್ ಸಿಗ್ತಾವಲ್ಲ ಟೊಮೆಟೊ, ಆ ಟೊಮೆಟೊ ತೊಗೊಂಡ್ರೂ ನಡಿತೈತಿ. ಸ್ವಲ್ಪ ಇನ್ನೂ ಸ್ವಲ್ಪ ಎಣ್ಣೆ ಉದುರಿಸ್ತೇನೆ. ಮತ್ತು ಸ್ವಲ್ಪ ಉಪ್ಪು ಹಾಕ್ತೇನೆ. ಉಪ್ಪು ಹಾಕೋದ್ರಿಂದ ದೌಡ್ ಬೇಯ್ತೈತಿ. ಮತ್ತು ಗ್ಯಾಸ ಸಣ್ಣ ಇಡಬೇಕು. ಮತ್ತು ಇದು ಮುಚ್ಚಳ ಮುಚ್ತೇನೆ, ಒಂದೆರಡು ನಿಮಿಷ ಮುಚ್ತೇನೆ. ನೋಡಿ, ಇವು ಬೇಯ್ದವು, ಹೊಳಿಸಿ ಹಾಕ್ಕೇನಿ. ನೋಡಿ, ಹೀಗೆಲ್ಲ ಹೊಳಸಿದನು. ಮತ್ತೊಂದು ಸ್ವಲ್ಪ ಮತ್ತೊಂದು ಎರಡು ನಿಮಿಷ ಬೇಯಿಸು ಬೇಯಬೇಕು ಇವು. ಬೇದಾದ್ಮೇಲೆ ಇದ್ರದ್ದು ಚಟ್ನಿ ಮಾಡೋದು ತೋರಿಸ್ತೀನಿ. ಅದಕ್ಕೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೀನಿ. ನೋಡಿ, ಈ ಸೈಡು ಬೇಯಿಸಿದನಿ, ಇನ್ನೊಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಬೇಯಿಸ್ತೀನಿ. ಒಟ್ಟು ಸಣ್ಣಗೆ ಉರಿ ಇಟ್ಕೊಂಡು ಬೇಯಿಸ್ಬೇಕು, ಇಲ್ಲಕ್ಕ ಕಪ್ಪಾಕ್ಕಾವು ಅವು ಟೊಮ್ಯಾಟೊ. ಜಲ್ದಿ ಹಣ್ಣು ಇರ್ತಾವಲ್ಲ, ಅದಕ್ಕೆ ಕಪ್ಪಾಕ್ಕಾವು. ನೋಡಿ, ಇನ್ನೊಂದು ಸ್ವಲ್ಪ, ಇನ್ನೊಂದು ಐದು ನಿಮಿಷ, ಎರಡು ನಿಮಿಷ ಬೇಯಲಿ, ಐದು ನಿಮಿಷ ಬೇಡ, ಎರಡು ನಿಮಿಷ.
ನೋಡಿ, ಇವನ್ನ ತೆಗಿತೇನೆ ಒಂದು ಬುಟ್ಟ್ಯಾಗ. ತೆಗೆದ ಮ್ಯಾಗಿನ ಸೊಪ್ಪಿ ತೆಗಿಬೇಕು ಇದನ್ನು. ಸುಡಾಕತ್ತಾವಲ್ಲ, ಈಗ ನನಗೆ ಕೈಲೇ ತೆಗ್ಯಾಕ ಬರಂಗಿಲ್ಲ, ಆರಿದ ಮೇಲೆ ತೆಗಿತೇನೆ ನಾನು. ನೋಡಿ, ಇವು ಸೊಪ್ಪಿ ಎಲ್ಲ ಉಚ್ಚಾಕತ್ತೇನಿ, ಹಿಂಗೆ ಉಚ್ತಾವ ಅವು. ಸ್ವಲ್ಪ ಆರಿದ ಮೇಲೆ ಕರೆಕ್ಟ್ ಚಲೋ ತಂಗೆ ಉಚ್ತಾವ. ಬಿಸಿದಿದ್ರೆ ಅಷ್ಟು ಚಲೋ ಉಚ್ಚಂಗಿಲ್ಲವ. ಇವನಿಷ್ಟು ಉಚ್ಚೆ ನೋಡಿ, ಮ್ಯಾಗಿನ ಸೊಪ್ಪೆಲ್ಲ ಉಚ್ಚಿದನಿ. ಇದು ಪಾವು ಬಜ್ಜಿದು ಇರ್ತದಲ್ಲ, ಅದರಲ್ಲೇ ಒತ್ತಬೇಕು. ಒಂದು ಸ್ವಲ್ಪ ಮಿಕ್ಸರ್ ಅದು ಮಾಡಬಾರ್ದು. ನೋಡಿ, ರೆಡಿ ಆಗೈತಿ ಇದು. ಇದನ್ನು ಸೈಡ್ಗೆ ಇಡ್ತೇನೆ. ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ತೋರಿಸ್ತೀನಿ ನಿಮಗೆ. ಸಣ್ಣಗೆ ಒಂದು ಈರುಳ್ಳಿ ಹೆಂಚ್ಕೊಂಡೇನಿ, ಕೊತ್ತಂಬರಿನೂ ಒಂದು ಸ್ವಲ್ಪ ಜಾಸ್ತಿ ಹೆಂಚಿಟ್ಕೊಂಡೇನಿ, ಕರಿಬೇವು ಇಟ್ಕೊಂಡೇನಿ, ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡೇನಿ, ಮತ್ತು ಲಿಂಬು ಇಟ್ಕೊಂಡೇನಿ, ಹಸಿ ಮೆಣಸಿನ್ಕಾಯಿ ಮೂರು ಹೆಂಚ್ಕೊಂಡೇನಿ ನಾವು ಸ್ವಲ್ಪ ದೊಡ್ಡ ಖಾರ ಬೇಕಂದ ಕೂಡಲೇ. ಮತ್ತು ಅದಕ್ಕೆ ಜೀರಿಗೆ ಇಟ್ಕೊಂಡೇನಿ, ಒಣ ಖಾರ ಪುಡಿ ಇಟ್ಕೊಂಡೇನಿ, ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡೇನಿ, ಒಂದು ಸ್ವಲ್ಪ ಹಿಂಗೆ ಇಟ್ಕೊಂಡೇನಿ. ಸಕ್ಕರೆ ಯಾಕೆ ಹಾಕೇನಂದ್ರೆ ಲಿಂಬಿನೂ ಹುಳಿ ಮತ್ತು ಟೊಮ್ಯಾಟೊ ಹಣ್ಣು ಹುಳಿ ಇರ್ತೈತಿ. ಹುಳಿ ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ರೆ ಕರೆಕ್ಟ್ ಆಗ್ತೈತದ. ಅದಕ್ಕೆ ನಾನು ಒಂದು ಸ್ವಲ್ಪ ಸಕ್ಕರೆ ಹಾಕೇನಿ, ತೋರಿಸ್ತೇನೆ ನಿಮಗೆ. ನೋಡಿ, ಆ ಟೊಮ್ಯಾಟೊ ಏನು ಹುರ್ಕೊಂಡಲ್ಲ ಅದ ಕಡಾಯಾಗ ಸ್ವಲ್ಪ ಒಂದು ಅರ್ಧ ಚಮಚ ಎಣ್ಣೆ ಹಾಕಾಕತ್ತೇನಿ. ಸ್ವಲ್ಪ ಜೀರಿಗೆ ಹಾಕ್ಕೇನಿ, ಕರಿಬೇವು ಹಾಕಾಕತ್ತೇನಿ. ಹಸಿ ಮೆಣಸಿನ್ಕಾಯಿ ಹಸಿ ಒಣ ಬಾಯಾಗ ಭಾಳ ಖಾರ ಹತ್ತೈತೆ ಅಂದ ಕೂಡಲೇ ನಾ ಒಂದು ಸ್ವಲ್ಪ ಹುರಿದು ಹಾಕ್ಕೇನಿ. ಮತ್ತು ಇದು ಬೆಳ್ಳುಳ್ಳಿ ಪೇಸ್ಟ. ಗ್ಯಾಸ್ ಆಫ್ ಮಾಡ್ತೇನೆ. ಕಡಾಯಿ ಬಿಸಿ ಇರ್ತೈತಲ್ಲ, ಅಷ್ಟು ಕರೆಕ್ಟ್ ಬರ್ತೈತೆ ಅದು. ನೋಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೇನಿ. ಟೊಮ್ಯಾಟೊ ಹುರಿ ಮುಂದೆ ಉಪ್ಪು ಹಾಕ್ಕೊಂಡಿರ್ತೀವಿ, ನೋಡಿ ಹಾಕಬೇಕು. ಇದು ಸಕ್ಕರೆ ಹಾಕ್ಕೇನಿ, ಒಂದು ಸ್ಪೂನ್ ಐತಿ.
ಮತ್ತು ಖಾರ, ಹಸಿ ಖಾರನೂ ಹಾಕಿರ್ತಾನಲ್ಲ, ಅದಕ್ಕೆ ಇದನ್ನು ನೋಡಿ ಅರ್ಧ ಸ್ಪೂನ್ ಹಾಕಾಕತ್ತೀನಿ. ಮತ್ತು ಸ್ವಲ್ಪ ಹಿಂಗೆ ಎಣ್ಣೆಗೆ ಹಾಕಬೇಕಾಗಿತ್ತು, ಸ್ವಲ್ಪ ಮರತ್ನಿ, ಅದಕ್ಕೆ ಇದ್ರಾಗ ಹಾಕಾಕತ್ತೀನಿ. ಮತ್ತು ಈಗೇನು ಇದನ್ನು ಹುರ್ಕೊಂಡೇನಿಲ್ಲ ಹಾಕ್ತೀನಿ. ಈರುಳ್ಳಿ ಹಾಕ್ತೀನಿ, ಹಸಿವ ಹಾಕಬೇಕು, ಬಾಯಾಗ ಸಿಗ್ತಾವಲ್ಲ ರುಚಿ ಆಗ್ತೈತಿ. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಾಕತ್ತೀನಿ. ಮತ್ತು ಇದೆಲ್ಲ ತಿರುವಾಡ್ತೀನಿ. ಲಿಂಬು ಬೇಕಂದ್ರೆ ನೀವು ಒಂದು ಹಾಕ್ಕೊಳ್ಳಿ, ಬೇಕಂದ್ರೆ ಅರ್ಧ ಹಾಕೊಂಡ್ರು ನಡಿತೈತಿ. ಹುಳಿ ಬೇಡ ಅಂದ್ರೆ ನಾನು ಈಗ ಅರ್ಧನ ಹಾಕಾಕತ್ತೀನಿ. ಮಾಡಿ ನೋಡಿ ನೀವು ಒಮ್ಮೆ, ಭಾರಿ ಮಸ್ತ್ ಹತ್ತತಿ. ಹಾಂ, ಸಣ್ಣ ಮಕ್ಕಳಿಗಂತಿ ಭಾಳ ಸೇರ್ತತಿ. ಹಾಂ, ಹಸಿ tomato chutney ವಿಶೇಷ ಎಲ್ಲರೂ ಮಾಡಿರ್ತಾರೆ, ಹಣ್ಣದ್ದು ಯಾರೂ ಮಾಡಿರೋದಿಲ್ಲ. ಮಾಡಿ ನೋಡಿ. ನೋಡಿ, ಚಪ್ tomato chutney ರೆಡಿ ಆಗೈತೆ, ಭಾರಿ ಮಸ್ತ್ ಆಗೈತಿ. ಹಾಂ, ನೀವು ಮಾಡಿ ನೋಡಿ. ಹಾಂ, ಒಂದು ಸ್ವಲ್ಪ ಹಾಕೊಂಡು ನೋಡ್ತೀನಿ, ಬಾಯಾಗ ಹೆಂಗಾಗೈತಿ ನಿಮಗೆ ಹೇಳ್ತೀನಿ. ಭಾರಿ ಮಸ್ತ್ ಆಗೈತಿ. ಹ್ಞೂ, ಬಾಯಾಗ ಉಳ್ಳಾಗಡ್ಡಿ ಸಿಗತ್ತಾವ, ಕೊತ್ತಂಬರಿ ಸಿಗ್ತತಿ. ಹ್ಞೂ, ಕಟ್ಟ ಮಿಟ್ಟ ಹುಳಿ ಸ್ವೀಟ ಸಿಗತ್ತೈತಿ ಬಾಯಾಗ ತಿನ್ನಾಕ. ಬಾಯಿ ಭಾಳ ಸ್ವಚ್ಛ ಆಕ್ಕತಿ. ಹಾಂ, ಮಾಡ್ಕೊಂಡು ತಿನ್ನಿ ನೋಡಿ ನೀವು. ಹಾಂ, ದೋಸೆ ಜೊತೆ ಮಾಡ್ಕೊಳ್ಳಿ, ಚಪಾತಿ ರೊಟ್ಟಿ ಜೊತೆನೂ ಮಾಡ್ಕೊಳ್ಳಿ, ಅನ್ನದ ಜೊತೆನೂ ನಡೀತೈತಿ. ಅದು ಸ್ವೀಟ್ ಹತ್ತೈತಿ ಉಣ್ಣಾಕ ನಿಮಗೆ. ಈ ಟೊಮೆಟೊ ಚಟ್ನಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.